ನಮಸ್ಕಾರ, ನನ್ನ ಹೆಸರು Chandan Kumar N, Assistant Commissioner of Police, Vijayanagara Sub Division, West Division, Bangalore City Police.
ನನ್ನ ಹೆಸರು B Maruti, police inspector, Upparpet police ಠಾಣೆ.
Roll call attention. ಹಾಂ, P C two double one two three.
Night time ನಡೆಯುವಂತ ಕ್ರೈಮ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ನೈಟ್ ರೌಂಡ್ಸ್ ಮಾಡ್ತೇವೆ. ಮತ್ತೆ ಈ ನೈಟ್ ರೌಂಡ್ಸ್ ನ ನಮ್ಮ ಪೊಲೀಸ್ ಭಾಷೆಯಲ್ಲಿ ನೈಟ್ ಬೀಟ್ಸ್ ಅಂತ ಕರಿತೇವೆ.
ಸರ್, ಎಲ್ಲ ಪ್ರೆಸೆಂಟ್ ಇದ್ದಾರೆ ಸರ್. ಐದು ಬೀಟು, ಎರಡು ಹೊಯ್ಸಳ.
ನಮ್ಮ ಉಪ್ಪರಪೇಟೆ ಪೊಲೀಸ್ ಠಾಣಾ ಸರಹದ್ನ ಸರಹದನ್ನ ಒಟ್ಟು ಐದು ಬೀಟ್ಗಳಾಗಿ ವಿಂಗಡಿಸಿದ್ದೀವಿ. ಪ್ರತಿ ಬೀಟಿನಲ್ಲೂ ಬಡ್ಡಿ ಪೇರ್ ತರ ಇಬ್ಬಿಬ್ರು ಪೊಲೀಸ್ನವರು ಕರ್ತವ್ಯ ನಿರ್ವಹಿಸ್ತಾರೆ.
ಆ ಸ್ಥಳದಲ್ಲಿ ಅವ್ರದ್ದೇನ್ ಜೂರಿಸ್ಡಿಕ್ಷನ್ ಇರುತ್ತೆ, ಆ ಸ್ಥಳದಲ್ಲಿ ನಡೆಯುವಂತ ಎಲ್ಲಾ ಇಂಪಾರ್ಟೆಂಟ್ ಬಿಸ್ನೆಸ್ ಏರಿಯಾಸ್ ಮತ್ತೆ ವಿಮೆನ್ ಸೆನ್ಸಿಟಿವ್ ಏರಿಯಾಸ್ ಲೈಕ್ ಅವರ ಪಿ ಜಿ ಅಥವಾ ಹಾಸ್ಟೆಲ್ಸ್ ಇರುವಂತಹ ಸ್ಥಳಗಳು ಅಥವಾ religious places, other financial institutions like banks ಮತ್ತೆ ಇತರೆ ಸ್ಥಳಗಳಲ್ಲಿ ನೈಟ್ ರೌಂಡ್ಸ್ ಮಾಡ್ತಾರೆ.
ಬಹಳ ಮುಖ್ಯವಾಗಿ ನಾವು ಏನು ನಮ್ಮ ಉಪ್ಪರಪೇಟೆ ಠಾಣಾ ಸರಹದ್ನಲ್ಲಿ Majestic area, B M T C, K S R T C ಬರುತ್ತೆ, ಮತ್ತೆ ಮೈಸೂರು ಬ್ಯಾಂಕ್ ಬರುತ್ತೆ, ಆಮೇಲೆ ಫ್ರೀಡಂ ಪಾರ್ಕ್ ಏರಿಯಾ ಇದೆ.
ನಾವೇನು ನೈಟ್ ಬೀಟ್ ಸಿಸ್ಟಮ್ ಯೂಸ್ ಮಾಡಿ ಈ ಗಸ್ತನ್ನ ಮಾಡ್ತೇವೆ, ಅದನ್ನು ಇನ್ನೂ ಎಫಿಷಿಯಂಟ್ ಮಾಡ್ಲಿಕ್ಕೋಸ್ಕರ ಟೆಕ್ನಾಲಜಿನ ಬಳಸ್ಕೊಂಡಿದ್ದಾರೆ. ಕರ್ನಾಟಕ ಸ್ಟೇಟ್ ಪೊಲೀಸ್ ಅವರು ಈ ಸುಬಾವು ಅನ್ನೋ ಆಪ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೂಪರ್ವಿಷನ್ ಇರ್ಬೋದು, ಪರ್ಫಾರ್ಮೆನ್ಸ್ ಚೆಕ್ ಇರ್ಬೋದು, ಪ್ಲಾನಿಂಗ್ ಮಾಡ್ಕೊಳ್ಳೋದಿರ್ಬೋದು.